Welcome back to my channel. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಸ್ನೇಹಿತರೆ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಆರೋಗ್ಯ, ಆಯುಸ್ಸು, ಸಿರಿ ಸಂಪತ್ತು ಎಲ್ಲ ಕೊಟ್ಟು ಆ ತಾಯಿ ನಿಮ್ಮನ್ನು ಕಾಪಾಡಲಿ. ನಿಮ್ಮ ಸಂಕಲ್ಪಗಳು ಗಟ್ಟಿಯಾಗಿ ಮಾಡಿಕೊಂಡು ನಿಮ್ಮ ಸಂಕಲ್ಪ ಯಶಸ್ಸು ಆಗಲಿ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ. ನೋಡಿ, ಈ ದಿನ ತುಂಬ ವಿಶೇಷವಾಗಿ ವರ್ಷದ ಮೊದಲನೇ ದಿನ ಹಾಗೂ ನಮಗೆ ಈ ದಿನ ಪಂಚಮಿ ಕೂಡ ಇರೋದ್ರಿಂದ ನಿಮಗೆ ಒಂದು ವಿಶೇಷವಾದ ಒಂದು ಮಂತ್ರನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರ ಸಾಕಷ್ಟು ಜನಕ್ಕೆ ಇದನ್ನು ನಾನು ಶೇರ್ ಮಾಡಿದ್ದೆ, ಆದ್ರೂ ಈ ಮಂತ್ರ ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಸ್ನೇಹಿತರೆ. ಇದನ್ನ ಸುಮ್ಮನೆ ಹಾಗೆ ಹೇಳ್ಕೊಂಡಿರೋದ್ರಿಂದ ಇಷ್ಟೊಂದು ಕಠಿಣವಾದ ಕೆಲಸಗಳು ಕೂಡ ನಮಗೆ ಆಗಲ್ಲ ಅಂತಂದ್ಬಿಟ್ಟು ಆ ಕೆಲಸ ನಮಗೆ ಇನ್ನು ಬರಲ್ಲ ಅಂತಂದ್ಬಿಟ್ಟಿದ್ವಿ. ತುಂಬ ವಿಶೇಷವಾಗಿ ಈ ಮಂತ್ರನ ನೀವು ಹೇಳಿದ್ದಕ್ಕೆ ನಮಗೆ ಬರ್ಕೊಂಡು ಹೇಳಿದ್ವಿ, ಆ ಕೆಲಸ ನಿರ್ವಿಘ್ನವಾಗಿ ನೆರವೇರ್ತು, ನಮಗೆ ತುಂಬ ಲೈಫಲ್ಲಿ ಸಕ್ಸಸ್ ಕಂಡಿದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಈ ಮಂತ್ರದ ಬಗ್ಗೆ ಹೇಳಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಮಂತ್ರನ ನಾನು ಮತ್ತೊಮ್ಮೆ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರನ ಈ ದಿನ ನೀವು ವಿಶೇಷವಾಗಿ 33 ಬಾರಿ ಹೇಳ್ಕೊಂಡು ಬರೆಯೋದಾದರೆ ನಿಮ್ಮಿಷ್ಟ, ಬರ್ಕೊಳ್ಳಿ. ಯಾಕೆ ಅಂದರೆ ಈ ವರ್ಷದಲ್ಲಿ ಮೊದಲನೇ ದಿನ ಸಾಕಷ್ಟು ಜನಕ್ಕೆ ಈ ಹಿಂದಿನ ವರ್ಷದಲ್ಲಿ ನಾವು ಏನು ತಪ್ಪು ಮಾಡಿದ್ವಿ, ನಾವು ಏನು ಸೋಲು ಕಂಡಿದ್ವಿ, ನಮ್ಮ ಜೀವನದಲ್ಲಿ ಏನೆಲ್ಲ ನಷ್ಟ ಆಯಿತು, ಅದನ್ನು ಮತ್ತೆ ನಾವು ರಿಪೀಟ್ ಮಾಡಬಾರ್ದು ಅಂತಂದ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಸಂಕಲ್ಪ ಮಾಡಿಕೊಂಡು ಒಂದು ಒಳ್ಳೆಯ ಬಂಧಗಳಿಗೆ ಬೆಲೆ ಕೊಟ್ಟು ನಾವು ಈ ವರ್ಷ ಯಾವ ರೀತಿ ನಾವು ಸಂಕಲ್ಪ ಮಾಡ್ಕೊಳ್ಬೇಕು, ಇನ್ನೊಬ್ರಿಗೆ ನೋವಾಗಬಾರ್ದು, ನಮ್ಮ ಜೀವನದಲ್ಲಿ ನಾವು ಗುರಿ ಹೊಂದಿರಬೇಕು, ಆ ಗುರಿನ ಸಾಧನೆ ಮಾಡೋದಕ್ಕೆ ಯಾವ ಥರ ನಾವು ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ನೀವು ಮನಸ್ಸಲ್ಲೇ ದೃಢವಾಗಿ ಅಂದುಕೊಂಡು ಈ ಒಂದು ಮಂತ್ರನ ಪ್ರಾರಂಭ ಮಾಡಿ. ತುಂಬ ಜನಕ್ಕೆ ಸ್ನೇಹಿತರೆ ಹಲವಾರು ಒಂದು ವಿಷಯಗಳು ನಿಂತೋಗ್ಬಿಟ್ಟಿರುತ್ತೆ. ವರ್ಷ ಕಂಪ್ಲೀಟ್ ಆಗೋಯ್ತು, ಈಗ ಆ ಹಳೆ ವರ್ಷ ಹೋಯ್ತು, ಹೊಸ ವರ್ಷದಲ್ಲಿ ನಾವು ಆ ಕೆಲಸನ ಯಾವ ರೀತಿ ಸಕ್ಸಸ್ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಜನಕ್ಕೆ ಅಂದ್ಕೊಂಡಿರ್ತೀರ. ಅದಕ್ಕೆ ಈ ಒಂದು ಮಂತ್ರ ಕೂಡ ಸಹಾಯ ಮಾಡುತ್ತೆ. ನಾವು ಹೇಳುವ ಮಾತು ಹಾಗೆ ಮಾಡುವ ಕೆಲಸ ಅದು ನಿರ್ವಿಘ್ನವಾಗಿ ನೆರವೇರಬೇಕು, ನಾವು ಶತಪ್ರಯತ್ನ ಕೂಡ ಪಡಬೇಕು. ಅದರ ಜೊತೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ವಾರಾಹಿ ದೇವಿಗೆ ಈ ಪಂಚಮಿ ತಿಥಿ ಅನ್ನೋದು ಸಾಕಷ್ಟು ವಿಶೇಷತೆ ಇದೆ. ಈ ದಿನ ಆ ತಾಯಿಗೆ ಇನ್ನಷ್ಟು ಶಕ್ತಿ ಇರುತ್ತೆ. ಅಷ್ಟ ಸಪ್ತ ಮಾತೃಕೆಯರಲ್ಲಿ ತಾಯಿ ಬಂದು 5ನೇ ಸ್ಥಾನ ಪಡೆದಿರ್ತಾಳೆ. ಅದಕ್ಕೋಸ್ಕರ ಆ ತಾಯಿನ ಸಾಕಷ್ಟು ಜನ ಪೂಜೆ ಪುನಸ್ಕಾರ ದೇವಸ್ಥಾನಕ್ಕೆಲ್ಲ ಹೋಗಿ ಸಂಕಲ್ಪ ಮಾಡಿಕೊಂಡು ಇಷ್ಟೊಂದು ಒಂದು ಈ ಜಮೀನಿನ ವಿಚಾರ, ಈ ಆಸ್ತಿಗಳ ವಿಚಾರ, ಈ ವಿವಾದಗಳಲ್ಲಿ ತುಂಬ ನೊಂದುಕೊಂಡಿರ್ತಾರೆ. ಈ ಕೆಲಸಗಳಿಗೆ ಇದನ್ನು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡಿರೋರು ಸಾಕಷ್ಟು ಜನಕ್ಕೆ ಒಂದು ಪಾಸಿಟಿವ್ ರಿಸಲ್ಟ್ ಬಂದಿದೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಕೂಡ ಈ ಮಂತ್ರನ ಹೇಳ್ಕೊಳ್ಳಿ. ನಿಮ್ಮ ಯಾವುದೋ ಒಂದು ಕಾರ್ಯ ನಿಂತೋಗಿರೋದು, ನಿಮಗೆ ನಿಮ್ಮ ಜೀವನದಲ್ಲಿ ಬಹುಮುಖ್ಯವಾದ ಕೆಲಸ ಆಗಬೇಕು ಅನ್ನೋರು ಈ ಮಂತ್ರನ ಯಾವ ರೀತಿ ಹೇಳ್ಕೊಳ್ಳೋದು ಅನ್ನೋದು ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಓಂ ಹೈಂ ಹ್ರೀಂ ಶ್ರೀಂ ಹೈಂ ಕ್ಲೌಂ ಹೈಂ ಓಂ ನರ್ಪವ್ಯೇ ನಮಃ. ಸ್ನೇಹಿತರೆ, ಈ ಮಂತ್ರ ಸಾಕಷ್ಟು ವಿಶೇಷತೆ ಇದೆ. ಈ ದಿನ ಪಂಚಮಿ ತಿಥಿ ಅಂತ ಸಾಕಷ್ಟು ಜನಕ್ಕೂ ಕೂಡ ಗೊತ್ತಿರಲ್ಲ. ವಿಶೇಷವಾಗಿ ಆ ತಾಯಿಗೆ ನೀವು ಎಷ್ಟೊಂದು ಜನಕ್ಕೆ ಇಷ್ಟವಾದ, ಆ ತಾಯಿಗೆ ಇಷ್ಟವಾದ ಒಂದು ಪದಾರ್ಥಗಳನ್ನ ಇಟ್ಟು ಪೂಜೆ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಹಾಗೆ ಕಾರಣಾಂತರಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗಲ್ಲ, ಡಿಸಪಾಯಿಂಟ್ ಆಗಿದ್ದೀವಿ ಅನ್ನೋರು ಕೂಡ ನೀವೇನು ಡಿಸಪಾಯಿಂಟ್ ಆಗೋದು ಬೇಡ ಸ್ನೇಹಿತರೆ. ಪೂರ್ತಿಯಾಗಿ ಆ ತಾಯಿಗೆ ತೃಪ್ತಿ ಆಗುವಂತಹ ಈ ಒಂದು ಮಂತ್ರನ ನೀವು 33 ಬಾರಿ ತುಂಬ ಶ್ರದ್ಧೆಯಿಂದ ಹೇಳ್ಕೊಂಡ್ರೆ ಎಷ್ಟೊಂದು ನಿಂತೋಗಿರೋ ಕೆಲಸಗಳು ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ಒಂದು ದೊಡ್ಡ ಕಷ್ಟ ಅನಿಸಿರುತ್ತೆ. ನಮಗೆ ಸಾಲ ಕೊಡೋರು ಯಾರೂ ಇಲ್ಲ, ತುಂಬ ಒಂದು ಕಷ್ಟದಲ್ಲಿದ್ದೀವಿ ಅನ್ನೋರು ಕೂಡ, ಹಾಗೆ ಸಾಲ ಕೊಟ್ಬಿಟ್ಟಿದ್ದೀವಿ ಅವ್ರನ್ನ ತುಂಬ ನಂಬಿ ಅವ್ರು ವಾಪಸ್ ನಮಗೆ ಕೊಟ್ಟರೆ ಸಾಕು ಅಂತಂದರೆ ಸ್ನೇಹಿತರೆ, ಇದನ್ನ ನೀವು ಅಂದುಕೊಂಡು ಹೋಗಿ ಅವ್ರನ್ನ ಕಾಸು ಕೇಳಬಹುದು. ಇಲ್ಲಾಂದರೆ ಅವ್ರ ಮನಸ್ಸು ಬದಲಾವಣೆ ಆಗಿ ಕೂಡ ತಂದು ಕೊಡ್ತಾರೆ. ಭೂಮಿ ವಿವಾದಗಳು ತುಂಬ ಇದೆ ನಮಗೆ. ಆ ಜಮೀನಿಂದ ಏನಾದರೂ ಒಂದು ಪುಟ್ಟದಾಗಿ ಮಾಡ್ಕೊಳ್ಬೇಕು ಅಂತ ಆಸೆ ಇತ್ತು, ಅವರು ನಮಗೆ ಕೊಟ್ಟರೆ ಸಾಕು ಅಂದರೆ ಅಣ್ಣ ತಮ್ಮಂದರು ಅಕ್ಕ ತಂಗೀರು ಏನೋ ಕೇಸುಗಳು ಹಾಕ್ಬಿಟ್ಟಿರ್ತಾರೆ, ಅದ್ರ ಮೇಲೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಎರಡು ಕಾರಣಗಳಲ್ಲ ಸ್ನೇಹಿತರೆ, ಈ ಭೂಮಿಗೆ ಸಂಬಂಧಪಟ್ಟಂತೆ ಆಸ್ತಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಆ ತಾಯಿ ಫಲನ ಕೊಡ್ತಾಳೆ ಈ ಭೂಮಿ ವಿಚಾರದಲ್ಲಿ. ಅದಕ್ಕೋಸ್ಕರ ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ ಆ ತಾಯಿಯನ್ನು. ಸಾಧ್ಯವಾದರೆ ನೀವು ದೇವಸ್ಥಾನಕ್ಕೆ ಹೋಗಿ ಕೂಡ ಮಾಡ್ಕೊಳ್ಬಹುದು. ಆಗಲಿಲ್ಲ ಅನ್ನೋರು ಮನೆಯಲ್ಲೇ ಕುತ್ಕೊಂಡು ನೀವು ಯಾವ ಜಾಗದಲ್ಲೇ ಇದ್ರೂ, ಹೆಣ್ಮಕ್ಳು ಹೇಳೋಕ್ಕಾಗಲ್ಲ ಪಾಪ, ಯಾವ ಟೈಮಲ್ಲಿ ಆ ಥರ ಪೀರಿಯಡ್ಸ್ ಏನಾದರೂ ಆಗಿದ್ದರೂ ಕೂಡ ಈ ಮಂತ್ರನ ಹೇಳ್ಕೊಳ್ಬಹುದು, ಯಾವುದೇ ಒಂದು ತೊಂದರೆ ಇಲ್ಲ ಸ್ನೇಹಿತರೆ. ಮಂತ್ರನ ನೀವು ಶೇರ್ ಮಾಡೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಎಷ್ಟೋ ಜನಕ್ಕೆ ಇದು ತುಂಬ ಸಹಾಯ ಕೂಡ ಮಾಡುತ್ತೆ. ನಿಮ್ಮ ಸ್ನೇಹಿತರಿಗೂ ನೀವು ನಿಮ್ಮ ಬಂಧುಗಳಿಗೂ ಕೂಡ ನಿಮ್ಮ ಆತ್ಮೀಯರಿಗೂ ಇದನ್ನು ಶೇರ್ ಮಾಡಿ. ಯಾಕೆ ಅಂದರೆ ಅವ್ರಿಗೂ ಕೂಡ ಇರುವ ತೊಂದರೆಗಳನ್ನ ಅವರು ಕೂಡ ದೂರ ಮಾಡಿಕೊಳ್ಳಿ, ನಿಮ್ಮಿಂದ ಅವ್ರಿಗೂ ಕೂಡ ಒಂದು ಒಳ್ಳೆಯ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಆ ಮಂತ್ರನ ನೀವು ಬರ್ಕೊಂಡಾದ್ಮೇಲೆ ಅದನ್ನು ನೀವು ಒಂದು ಬುಕ್ಕಲ್ಲಿ ಹಾಗೆ ಇಟ್ಕೊಳ್ಳಿ. ಮಂತ್ರಗಳನ್ನ ಅಂತ ಒಂದು ಬುಕ್ಕಲ್ಲಿ ಇಟ್ಕೊಂಡಿದ್ರೆ ಅದೇ ಥರ ಬರೆದು ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಈ ರೀತಿ ಮಾಡಿಕೊಂಡು ಒಮ್ಮೆ ನೋಡಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.